ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ಮಗು ಕಣ್ಣು ಮುಚ್ಕೊಂಡು ಸಾಯಿ ಕೈ ಹಿಡಿದು ನೋಡಿ, ಇದು ನಿಮ್ಮ ಅದೃಷ್ಟಕ್ಕೆ ಪರೀಕ್ಷೆ, ಕೋಟಿಯಲ್ಲಿ ಒಬ್ಬರಿಗೆ ಇಂಥ ಭಾಗ್ಯ ಸಿಗುತ್ತೆ ಅಂತ ಸಾಯಿಯಪ್ಪ ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ. ಮೊದಲು ಎಲ್ಲರೂ ನಿಮ್ಮ ಕಷ್ಟಗಳನ್ನು ಮರೆತು ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೋ ಅದನ್ನು ಅರ್ಥ ಮಾಡಿಕೊಂಡು ಇವತ್ತು ನಮ್ಮ ಜೀವನದಲ್ಲಿ ಏನು ನಡೀತಾ ಇದೆಯೋ ಅದು ಏನಕ್ಕೆ ಕಾರಣ ಅನ್ನೋದು ತಿಳ್ಕೋಬೇಕು ಅಂದರೆ ಸಾಯಿ ಸಂದೇಶವನ್ನು ಪೂರ್ತಿಯಾಗಿ ಅರ್ಥ ಮಾಡ್ಕೋಬೇಕು. ನಾವು ಮಾಡೋ ತಪ್ಪುಗಳಿಗೆ ಯಾವ ಥರ ನಾವು ಈ ಕಷ್ಟಗಳನ್ನು ಅನುಭವಿಸುತ್ತಿದ್ದೀವೋ ಅದಕ್ಕೆ ಕಾರಣ ಏನು ಅಂತ ಇವತ್ತು ಸಾಯಿಯಪ್ಪ ಹೇಳ್ತಾ ಇದ್ದಾರೆ. ಎಲ್ಲರೂ ಕೂಡ ಮೌನವಾಗಿ ಕೇಳಿ, ಆಮೇಲೆ ನಿಮಗೆ ಒಂದು ಜವಾಬು ಸಿಗುತ್ತೆ. ಮಗು, ದುಡ್ಡಿದ್ರೆ ಅದು ಖರ್ಚು ಆಗೋವರೆಗೂ ಮಾತ್ರ ಬೆಲೆ ಇರುತ್ತೆ. ಒಳ್ಳೆಯತನ ಇದ್ದರೆ ಸಾಯೋವರೆಗೂ ಮನಸ್ಸಿನಲ್ಲಿ ಜಾಗ ಇರುತ್ತೆ. ನೀವು ನಿಮ್ಮ ಮನಸ್ಸಿನಲ್ಲಿ ಒಳ್ಳೆಯತನ ಇಡ್ಕೋಬೇಕು. ಪ್ರತಿಯೊಬ್ಬರೂ ಕೂಡ ಒಳ್ಳೆಯ ಮನಸ್ಸಿಂದ ನ್ಯಾಯವಾಗಿ ಧರ್ಮವಾಗಿ ಬದುಕಬೇಕು. ಆವಾಗ ನಿಮ್ಮ ಜೀವನ ಸಂತೋಷವಾಗಿ ಬಾಳುತ್ತದೆ. ನಿನ್ನ ಸುತ್ತು ನೀನು ಯಾರ ಮೇಲೆ ಅತಿಯಾಗಿ ನಂಬಿಕೆ ಇಡುತ್ತೀಯೋ ಅವರೇ ನಿನಗೆ ಮೋಸ ಮಾಡೋದು. ಅಂಥವರ ಜೊತೆ ನೀವು ತುಂಬ ನಂಬಿ ಏನೇ ಕೆಲಸ ಕೊಟ್ಟರೂ ಕೂಡ ನಾಶನವಾಗುತ್ತದೆ. ಸಂಬಂಧ ಇರುವ ಬಂಧಗಳು ತೋರಿಸುವ ಪ್ರೀತಿಗಿಂತ ಏನು ಸಂಬಂಧವಿಲ್ಲದೆ ಪ್ರೀತಿ ತೋರಿಸುವ ಆತ್ಮೀಯರ ಸ್ನೇಹ, ಪ್ರೀತಿ, ವಿಶ್ವಾಸ ತುಂಬ ಶ್ರೇಷ್ಠವಾದಂಥದ್ದು. ಮಗು, ಯಾವಾಗಲೂ ಒಂದು ದಿನದ ಸಾವಿಗೆ ಜೀವನ ಪೂರ್ತಿ ಬದುಕಬೇಕು, ಅದು ನಿಜ ಅಲ್ವಾ? ಒಲಿದು ಬಂದು ಬದುಕನ್ನು ಆನಂದದಿಂದ ಬದುಕಿ ಬಿಡಿ. ಯಾಕಂದ್ರೆ ಇನ್ನೊಂದು ಹುಟ್ಟಿಗೆ ಎಷ್ಟು ಜನ್ಮ ಕಾಯಬೇಕು ಅಂತ ಗೊತ್ತಿಲ್ಲ. ಅದಕ್ಕೆ ಇರೋವರೆಗೂ ಚೆನ್ನಾಗಿ ಸಂತೋಷವಾಗಿ ಇರಬೇಕು. ಯಾವಾಗಲೂ ನಾವು ಒಬ್ಬರ ಮೇಲೆ ಬೇಜಾರಾಗಿದ್ದೀವಿ ಅಂದರೆ ಅದು ಅವರ ತಪ್ಪಲ್ಲ, ನಮ್ಮದೇ ತಪ್ಪು. ಯಾಕಂದರೆ ಅಗತ್ಯಕ್ಕಿಂತ ಹೆಚ್ಚಾಗಿ ಅವರ ಮೇಲೆ ಇಟ್ಟಿರುವ ನಂಬಿಕೆ ಮತ್ತು ಭರವಸೆ. ನೀವು ಯಾವಾಗಲೂ ಒಬ್ಬರಿಗೆ ನೀವು ಮಾಡಿದ್ದು ತಪ್ಪು ಅಂತ ಹೇಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ನಾವು ಏನು ಮಾಡಿದ್ದೀವೋ ಅದನ್ನೇ ನಮಗೆ ವಾಪಸ್ ಬರುತ್ತೆ. ನಟನೆಯ ಬದುಕು ಯಾವತ್ತೂ ನೆಮ್ಮದಿ ಕೊಡೋದಿಲ್ಲ. ಯಾಕಂದರೆ ಜೀವನ ಎಲ್ಲ ಕೂಡ ನಟನೆಯಾಗೇ ಇರುತ್ತದೆ. ಅದಕ್ಕೆ ನಾವು ಯಾವತ್ತೂ ಒಬ್ಬರ ಬಗ್ಗೆ ಸುಳ್ಳು ಹೇಳಬಾರ್ದು. ನಾವು ಕೂಡ ಯಾವಾಗಲೂ ಧರ್ಮಬದ್ಧವಾಗಿ ನಡೆಸ್ಕೋಬೇಕು. ಎಷ್ಟು ಸರಳವಾಗಿರಲು ಸಾಧ್ಯವೋ ಅಷ್ಟು ಪ್ರಯತ್ನಿಸಿ. ಅದನ್ನು ಯಾರೂ ನಕಲು ಮಾಡಲಾರರು. ಮಗು, ನಿಮ್ಮ ಜೀವನದಲ್ಲಿ ಏನೇ ತೊಂದರೆಗಳು ಬಂದರೂ ಈ ಸಾಯಿ ಮುಂದೆ ಬನ್ನಿ. ಸಾಯಿ ಪಾದಗಳು ಹಿಡಿದು ನಿಮ್ಮ ಸಮಸ್ಯೆಗಳು ಹೇಳಿ, ಎಲ್ಲ ಕೂಡ ನಾನು ನೋಡ್ಕೊತೀನಿ. ಮಗು, ಆದಷ್ಟು ನಗುವುದನ್ನು ಕಲಿಬೇಕು. ಅಳೋದನ್ನು ನಾವು ಹುಟ್ಟಿದಾಗಲೇ ಕಲ್ತಿರ್ತೀವಿ, ಅದಕ್ಕೆ ಯಾವಾಗಲೂ ನಗು ನಗುತ್ತಾ ಇರಬೇಕು. ನಿಮಗಿರುವ ಸಮಸ್ಯೆಗಳು ಶಾಶ್ವತವಾಗಿ ಇರೋದಿಲ್ಲ, ನಿಮ್ಮ ಜೊತೆ ತಾತ್ಕಾಲಿಕವಾಗಿ ಇದ್ದು ನಿಮಗೆ ಪಾಠ ಕಲಿಸಿ ಹೋಗುತ್ತವೆ. ನೀವು ಅದರಿಂದ ತುಂಬ ಅನುಭವ ನಿಮಗೆ ಸಿಗುತ್ತದೆ. ನೀವು ಮಾಡಿರೋ ತಪ್ಪುಗಳಿಗೆ ಆ ಭಗವಂತ ನಿಮಗೆ ಪರೀಕ್ಷೆ ಕೊಡ್ತಾರೆ. ಆ ಪರೀಕ್ಷೆ ಮೂಲಕ ನಿಮಗೆ ಪಾಠ ಕಲಿಸ್ತಾರೆ. ಜಗತ್ತಿನಲ್ಲಿ ಸಾವಿರಾರು ಸಮಸ್ಯೆಗಳಿವೆ, ಆದರೆ ಇವುಗಳ ನಿವಾರಣಾ ಉಪಾಯವೇ ಜನರಿಗೆ ಗೊತ್ತಿಲ್ಲ. ನೀವು ಇನ್ನೊಬ್ಬರ ಬಗ್ಗೆ ಹೆಚ್ಚು ಮಾತನಾಡೋದನ್ನು ಬಿಡಿ, ಇದಕ್ಕೆ ಬದಲಾಗಿ ಇನ್ನೊಬ್ಬರೊಂದಿಗೆ ಮಾತನಾಡೋದನ್ನು ಕಲಿತುಕೊಳ್ಳಿ. ಆಗ ಎಲ್ಲ ಸಮಸ್ಯೆಗಳು ಮಾಯವಾಗುತ್ತವೆ. ಮಗು ಬಯಸಿದ್ದೆಲ್ಲ ಸಿಗುವಂತಿದ್ರೆ ಬಯಕೆಗೆ ಬೆಲೆ ಇರುತ್ತಿರಲಿಲ್ಲ. ಅನಿಸಿದ್ದೆಲ್ಲ ಹೇಳುವಂತಿದ್ರೆ ಮೌನಕ್ಕೆ ಅರ್ಥ ಇರುತ್ತಿರಲಿಲ್ಲ. ತಪ್ಪುಗಳೇ ಆಗದಿದ್ದರೆ ಹೊಸ ಪ್ರಯತ್ನ ಪಡುತ್ತಿರಲಿಲ್ಲ. ಕಣ್ಣೀರೇ ಬರದಿದ್ದರೆ ನಗುವಿನ ಆನಂದ ತಿಳಿಯುತ್ತಿರಲಿಲ್ಲ. ಕಷ್ಟಗಳು ಎದುರಾಗದಿದ್ದರೆ ಜೀವನದ ಮೌಲ್ಯ ಗೊತ್ತಾಗುತ್ತಿರಲಿಲ್ಲ. ಇದು ಎಲ್ಲ ಪಾಠಗಳು ಕಲಿಸುತ್ತದೆ. ದೇವರು ವರವನ್ನು ಕೊಡುವುದಿಲ್ಲ, ಶಾಪವನ್ನು ಕೊಡುವುದಿಲ್ಲ, ಅವಕಾಶವನ್ನು ಮಾತ್ರ ಕೊಡುತ್ತಾನೆ. ಅದನ್ನು ವರವೇ ಶಾಪವೇ ಆಗಿ ಪರಿವರ್ತಿಸುವುದು ನಮ್ಮ ಕೈಯಲ್ಲಿರುತ್ತೆ. ನಾವು ಯಾವ ಥರ ಅದನ್ನು ಬಳಸ್ಕೊತೀವೋ ನಮ್ಮ ಜೀವನ ಅದೇ ರೀತಿ ಕಾಣಿಸುತ್ತೆ. ಎಲ್ಲಿ ಕೇಳಿದ ಮಾತುಗಳು ಅಲ್ಲಿಯೇ ಮರೆಯಬೇಕು. ಇಲ್ಲಿನ ಮಾತುಗಳು ಅಲ್ಲಿಗೆ, ಅಲ್ಲಿನ ಮಾತುಗಳು ಇಲ್ಲಿಗೆ ಹೇಳುವುದರಿಂದ ಜೀವನ ನಾಶನವಾಗುತ್ತದೆ. ಮಗು, ಮಾತು ಯಾವಾಗಲೂ ಸಂಬಂಧವನ್ನು ಕೊಡಿಸುವಂತೆ ಇರಬೇಕು ಹೊರತು ಸಂಬಂಧವನ್ನು ಹಾಳು ಮಾಡುವಂತೆ ಅಲ್ಲ. ನಾಯಿಗೆ ಮೂರು ದಿನ ಊಟ ಹಾಕಿದರೆ ಮೂರು ವರ್ಷ ನೆನೆಸುತ್ತೆ. ಮನುಷ್ಯನಿಗೆ ಮೂರು ವರ್ಷ ಊಟ ಹಾಕಿದ್ರೂ ಕೂಡ ಮೂರು ದಿನಕ್ಕೆ ಮರೆತು ಹೋಗ್ತಾನೆ. ಇದು ಮನುಷ್ಯ ಜೀವನ. ನಮಗೆ ಯಾವಾಗಲೂ ತಾಳ್ಮೆ ಅನ್ನೋದು ಇರಬೇಕು ನಮ್ಮ ಜೀವನದಲ್ಲಿ. ಸಮಯನೇ ಎಲ್ಲದಕ್ಕೂ ಉತ್ತರ ಕೊಡುತ್ತೆ. ಕಾಯುವ ತಾಳ್ಮೆ ನಮ್ಮದ್ರಲ್ಲಿ ಇರಬೇಕು ಅಷ್ಟೇ. ಜೀವನದಲ್ಲಿ ಎಲ್ಲರಿಗೂ ಶ್ರದ್ಧೆ ಸಬೂರಿ ಅಂತ ಇದ್ದರೆ ಖಂಡಿತ ಅವರು ಒಳ್ಳೆಯ ಸ್ಥಾನಕ್ಕೆ ಹೋಗ್ತಾರೆ. ನಮ್ಮ ಸುತ್ತೂ ಇರುವಂಥವ್ರು ನೂರಾರು ಜನ, ಅವರು ಒಬ್ಬೊಬ್ಬರು ಒಂದೊಂದು ಹೇಳ್ತಾರೆ. ಸಾವಿರ ಜನ ಸಾವಿರ ಮಾತಾಡ್ತಾರೆ ಅಂತ ತಲೆ ಕೆಡಿಸ್ಕೋಬಾರ್ದು. ನಾವೇನು ಅಂತ ನಮಗೆ ಗೊತ್ತಿದ್ರೆ ಸಾಕು, ಅದೇ ಜೀವನ. ನೀವು ಯಾವಾಗಲೂ ನೀವು ಯಾವ ದೇವ್ರಿಗೆ ಇಷ್ಟಪಟ್ಟು ನಂಬುತ್ತೀರೋ ಆ ದೇವ್ರ ಮೇಲೆ ನಂಬಿಕೆ ಪೂರ್ತಿ ವಿಶ್ವಾಸ ಇಟ್ಕೊಂಡು ನೀವು ಮುಂದಕ್ಕೆ ಹೋಗಿ. ಇವತ್ತು ಬಂದಿರೋ ಕಷ್ಟನ ನಂಬಿಕೊಂಡು ಅದೇನಪ್ಪ ಆಗುತ್ತೆ ಅಂತ ತಲೆ ಕೆಡಿಸ್ಕೋಬಾರ್ದು. ಇವತ್ತು ನೀವು ಅನುಭವಿಸುತ್ತಿರುವ ಕಷ್ಟಗಳು ಒಳ್ಳೆಯ ದಿನಗಳು ಬರಕ್ಕೆ ಅಂತ ಅರ್ಥ ಮಾಡ್ಕೊಳ್ಳಿ. ಇವತ್ತು ನಿಮಗೆ ಈ ಕಷ್ಟ ಕೊಟ್ಟಿದ್ದಾರೆ ಅಂದರೆ ಆ ಭಗವಂತ ಈ ಪರೀಕ್ಷೆದಲ್ಲಿ ನೀವು ಪಾಸಾದರೆ ಖಂಡಿತ ನಿಮ್ಮ ಜೀವನ ಸಂತೋಷವಾಗಿ ಇರುತ್ತದೆ. ನಿಮಗೆ ಇದೆಲ್ಲ ಕೂಡ ಅನುಭವ ಆಗಬೇಕು ಅಂತ, ಒಳ್ಳೆಯ ದಿನಗಳು ಬರಬೇಕು ಅಂತ ಈ ಕೆಟ್ಟ ದಿನಗಳು ನಿಮಗೆ ಕೊಟ್ಟಿರ್ತಾರೆ ಅಂತ ನೀವು ಸಮಾಧಾನ ಮಾಡ್ಕೋಬೇಕು.
ಈ ಸಮಾಜದಲ್ಲಿ ಹಣ ಮುಖ್ಯ ಅನ್ನೋರಿಗೆ ಒಳ್ಳೆಯತನ ಕಡಿಮೆ ಇರುತ್ತದೆ, ಒಳ್ಳೆಯತನ ಮುಖ್ಯ ಅನ್ನೋರಿಗೆ ಹಣ ಅನ್ನೋದು ಕಡಿಮೆ ಇರುತ್ತದೆ. ಇದು ಬದುಕು. ಸಾಯಿಯಪ್ಪ ಯಾವಾಗಲೂ ಒಳ್ಳೆಯತನ ಹಿಡ್ಕೊಳ್ಳಿ, ನಿಮ್ಮ ಜೀವನ ಸಂತೋಷವಾಗಿ ಇರುತ್ತದೆ. ಹಣ ಶಾಶ್ವತವಲ್ಲ ಅಂತ ಹೇಳುತ್ತಾರೆ. ಕೋಪದಲ್ಲಿ ದೂರ ಹೋದವರು ಮರಳಿ ಬಂದರೂ ಬರಬಹುದು, ಆದರೆ ನೋವು ಮನದಲ್ಲಿ ಬಚ್ಚಿಟ್ಟು ನಗು ನಗುತ್ತಾ ದೂರ ಹೋದವರು ಎಂದಿಗೂ ಮರಳಿ ಬರುವುದಿಲ್ಲ. ಇದನ್ನು ನೀವು ತಿಳ್ಕೋಬೇಕು. ಮಾತಿನ ಧಾಟಿ ಹೇಳುತ್ತದೆ ಮನುಷ್ಯ ಹೇಗೆ ಅಂತ, ವಾದಿಸುವ ಧಾಟಿ ಹೇಳುತ್ತದೆ ಅವನ ಜ್ಞಾನ ಎಷ್ಟು ಅಂತ, ಅಹಂಕಾರ ಹೇಳುತ್ತದೆ ಅವನ ಬಳಿ ಇರುವ ಹಣ ಎಷ್ಟು ಅಂತ, ಸಂಸ್ಕಾರ ಹೇಳುತ್ತದೆ ಅವನ ಪರಿವಾರ ಹೇಗಿದೆ ಅಂತ. ನೀವು ಎಲ್ಲ ವಿಷಯದಲ್ಲೂ ಕೂಡ ನನ್ನ ಮಗು ನೀವು ಅರ್ಥ ಮಾಡ್ಕೋಬೇಕು. ಜೀವನ ಎಲ್ಲರಿಗೂ ಒಂದೇ ರೀತಿಯಲ್ಲಿ ಇರೋದಿಲ್ಲ. ಒಬ್ಬರ ಕಷ್ಟ ನೋಡಿ ನಿನ್ನ ಮನಸ್ಸು ಕರಗಿದ್ರೆ ಅದರಲ್ಲಿ ನೀನು ಮನುಷ್ಯನಾಗಿ ಹುಟ್ಟಿದ್ದು ಸಾರ್ಥಕ. ಒಬ್ಬರ ಕಷ್ಟಕ್ಕೆ ನಿನ್ನ ಮನಸ್ಸು ಕರಗಿ ಅವರ ಸಹಾಯಕ್ಕೆ ಮುಂದೆ ಬಂದಿದ್ರೆ ಅದರಲ್ಲಿ ಆ ಭಗವಂತ ನಿನ್ನನ್ನು ಮನುಷ್ಯನಾಗಿ ಸೃಷ್ಟಿ ಮಾಡಿದ್ದು ಅಂತ ಸಾರ್ಥಕ. ಇದನ್ನು ನೀವು ಯಾವಾಗಲೂ ತಿಳ್ಕೊಳ್ತೀಯೋ ನಿನ್ನ ಜೀವನ ಸಾರ್ಥಕವಾಗುತ್ತದೆ. ಇವತ್ತು ನನ್ನ ಮೇಲೆ ನಂಬಿಕೆ ಇಟ್ಟು ಕಣ್ಮುಚ್ಕೊಂಡು ನನ್ನ ಕೈಯೇ ಹಿಡಿದು ನೋಡಿದೀಯ, ಇದು ನಿನಗೆ ನಾನು ಕೊಟ್ಟಿರುವಂತೆ ಪರೀಕ್ಷೆ ಅಂತ ಸಾಯಿಯಪ್ಪ ಎಲ್ಲರಿಗೂ ಹೇಳ್ಕೊಟ್ಟಿದ್ದಾರೆ. ಕೋಟಿಯಲ್ಲಿ ಒಬ್ಬರಿಗೆ ಇಂಥ ಭಾಗ್ಯ ಸಿಕ್ಕಿದೆ. ನೀವು ಇವತ್ತಿನ ದಿನದಿಂದ ನಿಮ್ಮ ಜೀವನ ಬದಲಾವಣೆ ಮಾಡಿಕೊಳ್ಳಿ ಅಂತ ಸಾಯಿಯಪ್ಪ ಈ ಸಂದೇಶವನ್ನು ಹೇಳಿದ್ದಾರೆ. ಪ್ರತಿಯೊಬ್ಬರು ನಿಮ್ಮ ಜೀವನದಲ್ಲಿ ಏನು ತಪ್ಪುಗಳು ಮಾಡ್ತಾ ಇದ್ದೀರೋ ಅದನ್ನು ಇವತ್ತಿಂದ ಸರಿ ಮಾಡಿಕೊಳ್ಳಿ. ನಿಮ್ಮ ಜೀವನ ಸಂತೋಷವಾಗಿ ಬಾಳಬೇಕು ಅಂತ ನಾನು ಕೂಡ ಸಾಯಿಯಪ್ಪಗೆ ನಮಸ್ಕಾರ ಮಾಡ್ತೀನಿ. ನಾಳೆ ಗುರುವಾರ ದಿನ ಎಲ್ಲರಿಗೂ ಒಳ್ಳೆಯದಾಗಬೇಕು. ನೀವು ಯಾವ ರೀತಿ ಪೂಜೆ ಮಾಡ್ತಿರೋ, ಸಾಯಿಯಪ್ಪಗೆ ಆರಾಧನೆ ಮಾಡ್ತಿರೋ ಅದೆಲ್ಲ ಕೂಡ ನಾಳೆ ಪ್ರಯತ್ನ ಮಾಡಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಾಳೆ ಒಳ್ಳೆಯ ವಿಡಿಯೋ ಮೂಲಕ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಪ್ರತಿಯೊಬ್ಬರು ಈ ಸಂದೇಶವನ್ನು ಇಷ್ಟಪಟ್ಟರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ಅದೇ ಕೈಯಿಂದ ಎಲ್ಲರೂ ಶ್ರದ್ಧೆ ಸಬೂರಿ ಅಂತ ಕಮೆಂಟ್ ಮಾಡಿ. ಮತ್ತೆ ವಿಡಿಯೋ ಬರೆಯೋವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.